Jungle. Audio Jungle. Audio Jungle. Audio Jungle.
ನೋಡಿ ಸರ್, ನೀವೀಗ ಕರ್ನಾಟಕದಲ್ಲೇ ದೊಡ್ಡ ಹೆಸರು ಮಾಡಿದ್ದೀರ, ಕರ್ನಾಟಕಕ್ಕೆ ಸ್ಟೇಟ್ ನ್ಯಾಷನಲ್ ಮೆಡಲ್ ಎಲ್ಲ ತಂದು ಕೊಟ್ಟಿದ್ದೀರ, ಅದ್ರ ಬಗ್ಗೆ ನೀವು ಹೇಳಿ.
ನಾನು ಕರ್ನಾಟಕ ಯೂನಿವರ್ಸಿಟಿಗೆ ಆಲ್ ಇಂಡಿಯಾ ಹೋಗಿದ್ದೆ, ಅಲ್ಲೇ ಗೋಲ್ಡ್ ಮೆಡಲ್ ಮಾಡಿದೆ ಮತ್ತು ರೆಕಾರ್ಡು ಮಾಡಿದೆ. ನಂದು ಡ್ರೀಮ್ ಇತ್ತು, ರೆಕಾರ್ಡ್ ಮಾಡ್ಬೇಕಂತ ಹೊಂಟಿದ್ದೆ ನಾ ಈ ಸರಿ. ಬಟ್ ಲಕ್ ಎಲ್ಲ ಸಾಥ್ ಕೊಡ್ತೆ ಮತ್ತು ಕೋಚಸ್ ಸಪೋರ್ಟ್ ಇತ್ತು, ಫ್ರೆಂಡ್ಸು ಸಪೋರ್ಟ್ ಇತ್ತು ಮತ್ತು ಯೂನಿವರ್ಸಿಟಿ ಒಳಗೂ ಸಪೋರ್ಟ್ ಇತ್ತು.
ಓಕೆ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಹರೀಶ್ SG ಅಂತ. ನಾನು ಅಥ್ಲೆಟಿಕ್ ಕೋಚ್ ಇದ್ದೀನಿ ರೈಲ್ವೆದಲ್ಲಿ. ನಾಗರಾಜು ನನ್ನ ಕಡೆ ಕಳೆದ 8 ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಅವನು ಅಟ್ the age of 9 ಸ್ಟ್ಯಾಂಡರ್ಡಿಂದನೂ ನನ್ನ ಕಡೆ ಮಾಡ್ತಾ ಇದ್ದಾನೆ. ಅವನ ಸಾಧನೆಗೆ ತುಂಬ ಖುಷಿಯಾಗಿದೆ. ಅವನಿಗೆ ಲಾಸ್ಟ್ ಇಯರು ಸಹಿತ ಗೋಲ್ಡ್ ಮೆಡಲ್ ಮಾಡ ಆಲ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿಯಲ್ಲಿ ಗೋಲ್ಡ್ ಮೆಡಲ್ ಮಾಡಿದ್ದ. ಈ ಸರಿನೂ ಸಹಿತ all India inter university gold medal ಮಾಡಿದ್ದಾನೆ. ಅದೇ ರೀತಿ 90 ವರ್ಷದ ರೆಕಾರ್ಡ್ ಸಹಿತ 90 ವರ್ಷದಿಂದ ಯಾರೂ ಮಾಡಿರೋ ಸಾಧನೆಯನ್ನು ಅವನು ಈ ಸರಿ ಮಾಡಿದ್ದಾನೆ. ಅದಕ್ಕಾಗಿ ತುಂಬ ಖುಷಿ ಆಗ್ತಾ ಇದೆ. ಕಳೆದ ವರ್ಷನೇ ರೆಕಾರ್ಡ್ ಮಾಡಬೇಕಂತ ಅಂದ್ಕೊಂಡಿದ್ವಿ, ಆದರೆ ಸ್ವಲ್ಪ ಕೂದಲ ಅಂತರ ಎಳೆಯಿಂದ ಕಡಿಮೆ ಆಯಿತು, ತಪ್ಪೋಯಿತು. ಈ ಸರಿ ಆ ಸಾಧನೆಯನ್ನು ಮತ್ತೆ ಮರುಕಳಿಸಿ ಮಾಡಿದ್ದಾನೆ. ಹಂಗಾಗಿ ಎಲ್ಲರೂ ತುಂಬ ಖುಷಿಯಾಗಿದೆ. ನನ್ನ ಮಕ್ಳಿಗೆ ಹೇಳೋದಿಷ್ಟೇ, ಎಲ್ಲರೂ ಸಹಿತ ಪ್ರತಿದಿನ ಅಟ್ಲೀಸ್ಟ್ 1 ಅವರ್ ಗ್ರೌಂಡಿಗೆ ಬಂದು ನಿಮ್ಮ ಫಿಟ್ನೆಸ್ ಕಾಪಾಡ್ಕೊಳ್ರಿ. ಏನೇ ಎತ್ತರ ಸಾಧನೆ ಮಾಡಬೇಕು ಅಂದರೆ ಈಗಂತೂ ಈಗ ಸರ್ಕಾರದಿಂದ ತುಂಬ ಸೌಲಭ್ಯಗಳಿದ್ದಾವೆ, ಆದರೆ ಇವನಿಗೆ ಸಿಕ್ಕಿಲ್ಲ, ಮುಂದೆ ಸಿಗ್ಬೋದು ಅಂತ ಆಶಾಭಾವನೆಯಿಂದ ಇದ್ದೀವಿ. ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ಪ್ರತಿಯೊಬ್ಬರು ಫಿಟ್ ಆಗಿರ್ರಿ. ಹಾಗೆ ನಾಗರಾಜ್ ಮಾಡೋ ಸಾಧನೆಯನ್ನು ನೀವು ಮೋಟಿವೇಟ್ ಇಟ್ಕೊಂಡು ಈಗ ನನ್ನ ಹತ್ರ ಒಂದು 20 ಜನ ಹುಡುಗರು ಪ್ರಾಕ್ಟೀಸ್ ಮಾಡ್ತೀರಿ ಅಂದರೆ ಅವರು ಮೋಟಿವೇಶನ್ ಆಗಿ ಅವನ ಮುಂದೆ ದಾರಿ ತೋರಿಸಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ನಾಗರಾಜು ತುಂಬಾ ಇದಿನ, ಅವನಿಗೊಂದು ಸರ್ಕಾರಿ ನೌಕರಿ ಸಿಕ್ಕರೆ ತುಂಬಾ ಒಳ್ಳೆಯದಾಗುತ್ತೆ. ನಾವು ಟ್ರೈ ಮಾಡ್ತಾ ಇದ್ದೀವಿ. ನಿಮ್ಮ ಕಡೆಯಿಂದ ಏನಾಗುತ್ತೋ ಸ್ವಲ್ಪ ಹೆಲ್ಪ್ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.